ಇತಿಹಾಸ ಪ್ರಸಿದ್ಧ ಪಟ್ಟಣದ ಸೋಮೇಶ್ವರ ದೇವಸ್ಥಾನದಲ್ಲಿ ಸೋಮವಾರ ಮೂರನೇ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ದೀಪ ಬೆಳಗಿಸಿದರು. ಕೊಲ್ಲಾಪುರದ ಕನ್ನೇರಿ ಸಿದ್ದಗಿರಿ ಮಹಾಸಂಸ್ಥಾನ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರು ಮೊದಲು ಸೋಮೇಶ್ವರನಿಗೆ ಪೂಜೆ ಸಲ್ಲಿಸಿ ದೇವಸ್ಥಾನದ ಆವರಣದಲ್ಲಿ ದೀಪ ಬೆಳಗಿಸಿದರು. ನಂತರದಲ್ಲಿ ಸಾರ್ವಜನಿಕವಾಗಿ ಭಕ್ತರು ದೀಪ ಬೆಳಗಿಸಿದರು. ದೇವಸ್ಥಾನದ ಪೂರ್ವ ದ್ವಾರದಿಂದ ಆದಯ್ಯನ ವರ್ತುಲ, ದಕ್ಷಿಣ ದ್ವಾರದಿಂದ ಪುರಸಭೆ, ಉತ್ತರ ದ್ವಾರದಿಂದ ಜಂತ್ಲಿ ಬಸವೇಶ್ವರ ದೇವಸ್ಥಾನದವರೆಗೆ ಮತ್ತು ಸೋಮೇಶ್ವರ ತೇರಿನ ಮನೆಯಿಂದ ಸೋಮೇಶ್ವರನ ಪಾದಗಟ್ಟೆಯವರೆಗೆ ಭಕ್ತರು ದೀಪ ಬೆಳಗಿಸಿದ್ದು ವಿಶೇಷವಾಗಿತ್ತು. ಏಕಕಾಲಕ್ಕೆ ಭಕ್ತರು ಲಕ್ಷ ದೀಪಗಳನ್ನು ಬೆಳಗಿಸಿದ್ದರಿಂದ ದೇವಸ್ಥಾನದ ಸುತ್ತ ಪ್ರಖರವಾದ ಬೆಳಕು ಚೆಲ್ಲಿದ್ದು ಕಂಡುಬಂದಿತು. ಲಕ್ಷ್ಮೇಶ್ವರ ಸೇರಿದಂತೆ ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿದ್ದರು. ಅಲ್ಲದೆ ನಾಡಿನಾದ್ಯಂತ ಹರಡಿಕೊಂಡಿರುವ ಸೋಮೇಶ್ವರನ ಭಕ್ತರು ಪರಿವಾರ ಸಮೇತರಾಗಿ ಬಂದು ದೀಪೋತ್ಸವದಲ್ಲಿ ಭಾಗವಹಿಸಿದ್ದರು. ಮಧ್ಯಾಹ್ನ ಆರಂಭವಾದ ಅನ್ನಪ್ರಸಾದ ವಿತರಣೆ ರಾತ್ರಿ ಕಾರ್ಯಕ್ರಮ ಮುಗಿಯುವವರೆಗೂ ನಡೆದಿತ್ತು. ಒಟ್ಟಿನಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಪಟ್ಟಣದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿತ್ತು. ಭಾರತದಲ್ಲಿಯ ದೇವಸ್ಥಾನಗಳು ಕೋಟ್ಯಾಂತರ ಜನರಿಗೆ ಉದ್ಯೋಗ ನೀಡಿವೆ. ದೇವಸ್ಥಾನಗಳಿಂದ ಹತ್ತಾರು ಜಾತಿಯ ಜನರು ಬದುಕು ಸಾಗಿಸುತ್ತಿದ್ದಾರೆ ಎಂದು ಕೊಲ್ಲಾಪುರ ಕನ್ನೇರಿ ಸಿದ್ದಗಿರಿ ಮಹಾಸಂಸ್ಥಾನ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಹೇಳಿದರು. ಮುಕ್ತಿಮಂದಿರ ಧರ್ಮಕ್ಷೇತ್ರದ ವಿಮಲ ರೇಣುಕ ವೀರ ಮುಕ್ತಿಮನಿ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ದೀಪ ಹೊರಗಿನ ಕತ್ತಲನ್ನು ಕಳೆದರೆ ಜ್ಞಾನ ಮನಸ್ಸಿನ ಕತ್ತಲೆಯನ್ನು ದೂರ ಮಾಡುತ್ತದೆ. ದೀಪ ಜ್ಞಾನದ ಸಂಕೇತ. ಆಗಾಗ ಧಾರ್ಮಿಕ ಕಾರ್ಯಗಳು ನಡೆಯುವುದರಿಂದ ಸಮಾಜದಲ್ಲಿ ಶಾಂತಿ ಸಾಮರಸ್ಯ ಮೂಡಲು ಸಾಧ್ಯ ಎಂದರು.
ಗಾಡಿ ಮ್ಯಾಗ ಹೆಸರು ಇರ್ತೈತಿ. ಮತ್ತ ತಾಯಿ ತಂದೆ ಆಶೀರ್ವಾದ ಎಲ್ಲಿ ದಂದ ಕೊಟ್ಟಿಯಾಗ ನಾಯಿ ಗಾಡ್ಯಾಗ. ನಾವು ಇದು ಹಿಂದಿನ ಜನ್ಮದಾಗ ಕಾರ್ಪೊರೇಟರ್ ಇತ್ತು ಏನೋ, ಈ ಜನ್ಮದಾಗ ನೋಡ್ರಿ ಅವ್ನ ಕೂಡ ಗಾಡ್ಯಾಗ ತಿರ್ಗಾಡಕತ್ತೈತಿ ಅಂತ ನನಗೆ ಅನಿಸ್ತೈತಿ ಯಾವಾಗ ಯಾವಾಗಾರ. ಅದ್ರದ್ದು ಒಂದು ಕೂದಲು ನಿಮ್ಮ ಹೊಟ್ಯಾಗ ಹೋತು ಅಂತಂದ್ರೆ ನಿಮ್ಮ ಆರೋಗ್ಯ ಕೆಟ್ಟರೆ ಸುಮಾರು 1ರಿಂದ 2 ಲಕ್ಷ ರೂಪಾಯಿ ಖರ್ಚು ಬರ್ತೈತಿ ನಾಯಿ ಮೈ ಮ್ಯಾಗಿಂದ ಕೂದಲು ಒಂದು ಹೊಟ್ಯಾಗ ಹೋತಂದ್ರೆ. ಆದ್ರೆ ಆಕಳದಿಂದ ಇಂಥ ಯಾವ ಅನಾಹುತನೂ ಇವತ್ತಿನವರೆಗೆ ಎಂದೂ ಆಗಿಲ್ಲ. ಒಂದು ಆಕಳ ಯಾಕೆ ಕಟ್ಟಬಾರ್ದು, ಯಾಕೆ ಸೇವಾ ಮಾಡಬಾರ್ದು? ಅದು ಮನಿ ಮಂದಿನೆಲ್ಲ ಸಾಕ್ತೈತಿ, ಆ ಮಕ್ಕಳಿಗೆ ಹಾಲು ಕೊಡ್ತೈತ್ರಿ. A to E ಎಲ್ಲ ವಿಟಮಿನ್ಸ್ ಆ ಹಾಲಿನೊಳಗದಾವು. ಪೂರ್ಣ ಆಹಾರ. ನಾನಾ ಟ್ರಯಲ್ ಮಾಡಿ ನನ್ನ ಮ್ಯಾಗ. ನಾ 11 ತಿಂಗಳು ಬರೀ ಹಾಲು ಕುಡಿದು ಇರ್ಲಾಕ್ ಬರ್ತೈತೋ ಎಲ್ಲೋ ಟ್ರಯಲ್ ನೋಡೀನಿ. ಮತ್ತು ನಂದೊಂದು ಸ್ವಭಾವ, ಯಾವುದನ್ನು ಟ್ರಯಲ್ ಮಾಡ್ಲಾರ್ದ ಮಾತಾಡಂಗಿಲ್ಲ. ಅದು ನಮ್ಮ ಮ್ಯಾಗ ಪ್ರಯೋಗ ಮಾಡ್ಕೊಳ್ಳೋದು, ಪ್ರಯೋಗ ಯಶಸ್ವಿ ಆದ್ರೆ ಮಂದಿಗೆ ಹೇಳುದು, ಇರ್ಲಿಕ್ಕಂದ್ರೆ ಹೇಳಕ ಹೋಗ್ಬಾರ್ದು, ಆ ದಿಕ್ಕಿಗೆ ಹೋಗ್ಬಾರ್ದು. ಅಂಥ ಆಕಳು ಅದ್ರ ಸಗಣಿ ಮ್ಯಾಗ ಪ್ರಯೋಗ ಮಾಡೀವಿ, ಮೂತ್ರದ ಮ್ಯಾಗ ಪ್ರಯೋಗ ಮಾಡೀವಿ, ಅದ್ರ ಹಾಲಿನ ಮ್ಯಾಗ ಪ್ರಯೋಗ ಮಾಡೀವಿ, ತುಪ್ಪದ ಮ್ಯಾಗ ಪ್ರಯೋಗ ಮಾಡೀವಿ. ತುಪ್ಪ ರೀ ನಿಮ್ಗೆ ಹೇಳ್ತೀನಿ, ಎರಡೆರಡು ಹನಿ ಮಲ್ಕೊಳಾಗ ಮೂಗ್ನ್ಯಾಗ ಹಾಕೋರಿ, ಭಾಳ ಚಂದ ನಿದ್ದೆ ಬರ್ತೈತಿ. ಗೊರಕೆ ಹೊಡೆಯವ್ರು ಇದ್ರಂದ್ರ ಒಂದು 8 ದಿವಸ ಎರಡೆರಡು ಹನಿ ತುಪ್ಪ ಮಲ್ಕೊಳಾಗ ಹಾಕ್ರಿ ನೀವು, 9ನೇ ದಿವಸ ಗೊರಕೆ ಬಂದು ಮನ್ಯಾಗ ಯಾವ ನಿಮಗರ ಭಾಳ ಇಂಪಾರ್ಟೆಂಟ್ ಇದು. ಈ ಹುಲಿಗಳನ್ನ ಮನೆ ಬಿಟ್ಟು ಹೊರಗೆ ಹಾಕಕ್ಕೂ ಬರುದಿಲ್ಲ, ರಾತ್ರಿ ಸಹನ ಮಾಡ್ಕೋಬೇಕಂದ್ರೆ ಸಹನ ಆಗೋದಿಲ್ಲ. ಏನ್ ದವಾಖಾನಿಗೆ ಹೋದ ಆಪರೇಷನ್ ಮಾಡ್ಕೋಬೇಕಂದ್ರೆ ಲಕ್ಷ 1.5 ಲಕ್ಷ ರೂಪಾಯಿ ತಗೋತಾರೆ ಈ ಗೊರಕೆ ಹೊಡಿದನ್ ಬಂದ್ ಮಾಡಕ. ಆಕಳ ಬರೇ 8 ದಿನದಾಗ ಬಂದ್ ಮಾಡ್ತೈತಿ ನೋಡ್ರಿ, ತುಪ್ಪ ಹಾಕ್ರಿ ಮೂಗ್ನ್ಯಾಗ. ಇಂಥವು ಭಾಳ ಅದಾವ, ನಾ ಹೇಳ್ಕೊಂತ ಕುಂತ ರಾತ್ರಿ ಆಕತಿ. ಅವ್ರು ಈಗ ಗೋದಾನ ಮಾಡಿದ್ರಂತ ಕೂಡಲೇ ಎರಡು ಮಾತು ಹೇಳ್ಬೇಕಂತ ಹೇಳಿದಷ್ಟು.